ಉರು ಒಂದು ಎಳ್ಳನ್ನ ಬೀರೋದಾಗಿರ್ಬೋದು ಕಿಚಾಯಿಸೋದಾಗಿರ್ಬೋದು ಇದಕ್ಕೆ ಹೆಸರುವಾಸಿ ಆಗಿಲ್ಲ ಇದ್ರದ್ದು ಒಂದು ವಿಶೇಷತೆನೆ ಇದೆ ಅಂತಾನೆ ಹೇಳ್ಬೋದು ಸಂಕ್ರಾಂತಿ ಹಬ್ಬನ ನೀವು ಬೇರೆ ಲೆವೆಲ್ ಅಲ್ಲೇ ಬಗ್ಗೆ ಏನಾದ್ರು ಹೇಳೋದಾದ್ರೆ ಸಂಕ್ರಾಂತಿ ಹಬ್ಬನ ನೀವು ತುಂಬಾ ಕಡೆ ನೋಡಿರ್ತೀರ ಎಳ್ ಬೀರೋದು ಅಥವಾ ಹಸು ಪೂಜೆ ಮಾಡೋದ್ರಿಂದ ಆಚರಣೆ ಮಾಡ್ತೀವಿ ಬಟ್ ಈ ಮೈಸೂರ್ ಹತ್ರ ಬರುವಂತಹ ಉದ್ಬುರಲ್ಲಿ ನಾವು ಯಾವುದೇ ಎಳ್ ಬೀರೋದ್ರಿಂದ ಆಗಲಿ ಅಥವಾ ಹಸುಗಳನ್ನ ಕಿಚ್ಚಾಯಿಸೋದ್ರಿಂದ ಆಗಲಿ ಈ ಒಂದು ಹಬ್ಬನ ಆಚರಣೆ ಮಾಡೋದಿಲ್ಲ ಈ ಒಂದು ಹಬ್ಬನ ವಿಶೇಷವಾಗಿ ನಾವು ಇಲ್ಲಿ ನೆಲೆಸಿರುವಂತಹ ಲಕ್ಷ್ಮೀ ನಾರಾಯಣನಿಗೆ ವಿಶೇಷವಾಗಿ ಆಚರಣೆ ಮಾಡ್ತೀವಿ ಮತ್ತೆ ನಾರಾಯಣ ಈ ಒಂದು ಗ್ರಾಮಕ್ಕೆ ಬಂದು ನೆಲೆಸಿದ ಮೇಲೆ ಇದಕ್ಕೆ ಉದ್ಬೂರು ಕೂಡ ಒಂದು ನಾಮಾಂಕಿತ ಆಗುತ್ತೆ ಅದರ ಒಂದು ಪ್ರತೀತಿಗಾಗಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬನ ಇಲ್ಲಿ ನೆಲೆಸಿರೋ ನಾರಾಯಣನಿಗೆ ಉತ್ಸವ ಮಾಡೋದ್ರ ಮುಖಾಂತರ ಆಚರಣೆ ಮಾಡೋಕ್ಕಾಗುತ್ತೆ ಯಾಕೆ ಉದ್ಬೂರು ಅಂತ ಕರೀತಾರೆ ಹಿಂದಿರೋ ಕಥೆಯ ಮುಖಾಂತರ ನಾವು ಈ ಸಂಕ್ರಾಂತಿ ಹಬ್ಬನ ತಿಳ್ಕೊಳ್ಬೋದು ಇದೇ ಹೆಚ್ಚುಡೇಕೋಟೆಯ ಸಮೀಪದಲ್ಲಿ ಕಂಡುಬರುವಂತಹ ಹುಲಿಕೂರು ಗ್ರಾಮದಲ್ಲಿ ವೀರನಾರಾಯಣರು ಉದ್ಭವಿಸ್ತಾರೆ ಅವರು ಈ ಒಂದು ಗ್ರಾಮಕ್ಕೆ ಬಂದು ನೆಲೆಸಿದ ಮೇಲೆ ಅಲ್ಲಿ ಉದ್ಭವ ಆಗಿರೋ ನಾಮಾಂಕಿತದಿಂದ ಈ ಗ್ರಾಮನ ಉದ್ಬೂರು ಅಂತ ಹೇಳಿ ಕರೀತಾರೆ ಇಲ್ಲಿ ನಾರಾಯಣ ಬಂದು ನೆಲೆಸುವಾಗ ವಿಶೇಷವಾಗಿ ನೀವು ನೋಡಿರ್ತೀರಾ ವಿಷ್ಣುಗೆ ಶ್ರೀದೇವಿ ಮತ್ತು ಭೂದೇವಿ ಅಂತ ಕರೀತೀವಿ ಬಟ್ ನಮ್ಮ ಗ್ರಾಮದಲ್ಲಿ ನಾರಾಯಣನಿಗೆ ಲಕ್ಷ್ಮೀದೇವಿ ಮತ್ತು ತುಳಸಮ್ಮ ಅಂತ ಯಾಕೆ ಕರಿತೀವಿ ಅಂದರೆ ಅಲ್ಲಿಂದ ಬರ್ತಾ ಅವರು ತಮ್ಮ ಪತ್ನಿಯರಾದಂಥ ಲಕ್ಷ್ಮೀದೇವಿ ತುಳಸಮ್ಮನ ಕರ್ಕೊಂಡು ಬರುವಾಗ ಇಲ್ಲಿನ ದಾಸರು ಅವರನ್ನು ರಂಜಿಸಿ ಗ್ರಾಮಗಳಲ್ಲಿ ಮೆರೆಸಿದ ಮೇಲೆ ಗ್ರಾಮ ಸಮೃದ್ಧವಾಯಿತು ಅನ್ನೋ ಸಂಕೇತವಾಗಿ ಈ ಒಂದು ಉದ್ಬೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬನ ಮೂರು ದಿನಗಳ ಕಾಲ ಲಕ್ಷ್ಮೀನಾರಾಯಣ ಉತ್ಸವ ಮಾಡೋದ್ರ ಮುಖಾಂತರ ಆಚರಣೆ ಮಾಡ್ತೀವಿ ಮೇಡಮ್ ಸರ್ ಇವಾಗ ಹಳೆ ಹಳೆ ಕಾಲದಕ್ಕೆ ನೀವು ಹಿಸ್ಟ್ರಿ ಎಲ್ಲ ಹೇಳಿದ್ರೆ ಆ ಹಳೆ ಕಾಲದಕ್ಕೂ ಇವಾಗ ಇರೋ ಟ್ರೆಂಡ್ಗೂ ತುಂಬಾ ವ್ಯತ್ಯಾಸ ಇದೆ ಅನ್ಸುತ್ತ ಎಲ್ಲೋ ಈ ಹಬ್ಬಗಳೆಲ್ಲ ಕೆಲವೊಂದು ಕಡೆ ಮರಿಚಿಕೆ ಆಗ್ತಿದೆ ಅಂತ ಅನ್ಸುತ್ತಾ ಮೇಡಮ್ ಯಾಕಂತ ಹೇಳಿದ್ರೆ ಮುಂಚೆ ಒಂದು ಹಬ್ಬ ಮಾಡ್ಬೇಕಿದ್ರೆ ನಮ್ಮೂರ್ಲಿ ತುಂಬಾ ಟ್ರೆಡಿಷನಲ್ ಫಾಲೋ ಮಾಡ್ತಾರೆ ಅಂದ್ರೆ ಸಂಪ್ರದಾಯವಾಗಿ ಹೀಗೆ ಹಸ್ಕೊಂಡೆ ಮಾಡ್ಬೇಕು ಮನೆಯನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಇವತ್ತಿಗೂ ಅದು ಹಾಗೆ ಇದೆ ಇನ್ನು ಬೇರೆ ಒಂದು ನೋಡೋದಾದ್ರೆ ಇಲ್ಲಿನ ಇತ್ತೀಚಿನ ದಿನಗಳಲ್ಲಿ ಯುವಕರುಗಳಿಗೆ ನಮ್ಮ ಊರಿನ ಕೆಲವೊಂದು ಇತಿಹಾಸಗಳು ಅಥವಾ ದೇವಾಲಯದ ಪುರಾಣದ ಸಂಬಂಧಪಟ್ಟಂಗಾಗಿರ್ಬೋದು ನಮ್ಮ ದೇವರು ಇಲ್ಲಿ ಬಂದು ನೆಲೆಸಿದ ಮೇಲೆ ಯಾವೆಲ್ಲ ಸಂಪ್ರದಾಯಗಳನ್ನು ಮಾಡ್ಕೊಂಡು ಬಂದ್ವಿ ಅನ್ನೋದನ್ನ ಎಲ್ಲೋ ಒಂದು ಕಡೆ ಮರೀತಿದ್ದಾರೆ ಅನ್ನೋದು ನನ್ನ ಅನಿಸಿಕೆ ಬಟ್ ಒಂದು ವಿಚಾರ ಖುಷಿ ಪಡೋದೇನೆಂದ್ರೆ ಇವತ್ತೂನು ಈ ಆಚರಣೆಯಲ್ಲಿ ಕಿಂಚಿತ್ತು ಕಡಿಮೆ ಆಗಿಲ್ಲ ಕೆಲವೊಂದು ವಿಚಾರಗಳು ತಿಳಿದೇ ಇರಬಹುದು ಬಟ್ ಆಚರಣೆಗಳನ್ನ ಇವತ್ತಿಗೂ ಹಾಗೆ ಅವರ ಹಿರಿಯರು ಮಾಡ್ಕೊಂಡ್ ಬರೋ ರೀತಿಯಲ್ಲೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ ಮ್ಯಾಮ್ ಸರ್ ಇವಾಗ ಯೂತ್ಸ್ಗೆ ಏನಾದ್ರೂ ಒಂದು ಹಬ್ಬದ ವಿಶೇಷತೆ ಅಥವಾ ಮಹತ್ವ ತಿಳಿಬೇಕು ಅಂತ ಅಂದ್ರೆ ಹಳ್ಳಿಗಳಿಗೆ ಹೋಗಿ ತಿಳ್ಕೊಳ್ಳೋದು ತುಂಬಾ ಉಪಯೋಗ ಯಾಕೆಂದ್ರೆ ಹಳ್ಳಿಗಳಿಗೆ ಹೋದ್ರೇನು ಒಂದು ಹಬ್ಬದ ಬಗ್ಗೆ ಏನು ಅಂತ ಗೊತ್ತಾಗಕ್ಕೆ ಸಾಧ್ಯ ಆಗುತ್ತೆ ಅದು ಹೌದಾ ಖಂಡಿತವಾಗ್ಲೂ ಮಾಡೋ ಯಾಕಂತ ಹೇಳಿದ್ರೆ ಹಳ್ಳಿಗಳಲ್ಲಿ ಇವತ್ತಿಗೂ ಜನಗಳು ಮನೆ ಮುಂದೆ ಕೂತು ಅವರ ಕೆಲಸಗಳಿಗೆ ತಾವು ನೋಡಿದ್ರಿ ಆ ಒಂದು ಹಕ್ಕಿ ಹಿಟ್ಟನ್ನು ಹಿಡಿಯುವಾಗ ಅವರು ಹಾಡುಗಳನ್ನು ಹೇಳುವಾಗ ನೀಟಾಗಿ ಮೆನ್ಷನ್ ಮಾಡ್ತಾಯಿದ್ರು ಲಕ್ಷ್ಮೀ ದೇವಿ ಮತ್ತು ತುಳಸಮ್ಮ ಅವರು ಕೂತ್ ಮೇಲೆ ನಗ್ತಾ ಇದ್ದರು ಅವ್ರನ್ನ ನೋಡಿ ನಾರಾಯಣ ನಗ್ತಾ ಇದ್ದರು ಅಂತ ಈ ಥರ ಎಷ್ಟೊಂದು ಹಳೆ ಕಥೆಗಳು ಹಾಡಿನ ಮುಖಾಂತರ ಆಗಿರ್ಬೋದು ಅವರ ಒಂದು ಜೀವನದ ಕತೆಗಳ ಮುಖಾಂತರ ಆಗಿರ್ಬೋದು ಇಂದಿಗೂ ನಾವು ಕೇಳೋದಕ್ಕೆ ಸಾಧ್ಯ ಆಗೋದು ಹಳ್ಳಿಗಳಲ್ಲಿ ಮಾತ್ರ ಹಾಗಾಗಿ ಹಳ್ಳಿಗಳಲ್ಲಿ ಸಂಪ್ರದಾಯಗಳು ಇಂದಿಗೂ ಜೀವಂತವಾಗಿದೆ ಸರ್ ನೀವು ಒಬ್ಬ ಮಹತ್ವ ಆಗಿರ್ಬೋದು ಈ ರೀತಿ ನಾನು ಹೇಳೋದಾದ್ರೆ ಈ ವಿಚಾರ ನಿಮ್ಗೆ ಎಷ್ಟು ಸರಿ ಅನ್ಸುತ್ತೆ ಗೊತ್ತಿಲ್ಲ ಬಟ್ ನಾನು ಹೇಳೋದು ಪ್ರತಿಯೊಂದು ವ್ಯಕ್ತಿನೂ ಅವರ ಮನೆಯ ಬ್ಯಾಕ್ ಗ್ರೌಂಡ್ ತಿಳ್ಕೊಳ್ಳೋದು ಎಷ್ಟು ಮುಖ್ಯೋ ಹಾಗೆ ಆ ಊರಿನ ಸಂಪ್ರದಾಯ ಆ ಊರಲ್ಲಿ ನಡೆಸುವಂತಹ ಪ್ರತಿಯೊಂದು ಆಚರಣೆಗಳನ್ನು ತಿಳ್ಕೊಳ್ಳೋದು ತುಂಬಾ ಮುಖ್ಯ ತಿಳ್ಕೊಳ್ಳೋದ್ರಿಂದ ನಮ್ಮ ಗ್ರಾಮ ಆಗಿರ್ಬೋದು ನಮ್ಮ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು ಇನ್ನಷ್ಟು ಜೀವಂತವಾಗಿ ಮುಂದಿನ ಪೀಳಿಗೆಗೂ ಇದು ಅನುಕೂಲವಾಗುತ್ತೆ ಅನ್ನೋದು ನನ್ನ ಅನಿಸಿಕೆ ಇನ್ನೊಂದು ಕೇಳ್ಪಟ್ಟೆ ಇಲ್ಲಿ ವರ್ಷ ವರ್ಷ ಒಬ್ಬೊಬ್ರು ಒಂದು ಒಂದೊಂದು ಮನೆಯನ್ನು ವಹಿಸ್ಕೊಂಡು ಹಬ್ಬನ ಆಚರಣೆ ಮಾಡ್ತಾರೆ ಅದ್ ಎಷ್ಟೇ ಖರ್ಚಾದ್ರೂ ಸರಿ ಹಬ್ಬನ ಆಚರಣೆ ಮಾಡ್ತಾರೆ ಅದ್ರದ್ ಬಗ್ಗೆ ಏನಾದ್ರು ಹೇಳೋದ್ ಇದ್ರ ಬಗ್ಗೆ ಹೇಳೋದಾದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ ನಮ್ಮ ಗ್ರಾಮದಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಈ ಒಂದು ಹಬ್ಬನ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರಿಗೆ ಆ ದಿನಕ್ಕೆ ಸಿಗೋದಿಲ್ಲ ಯಾಕಂದ್ರೆ ಅವರಿಗಿಂತ ಮುಂಚೆ ಕೇಳ್ಕೊಂಡ್ರೆ ಎಷ್ಟೋ ಮನೆತನಗಳು ಇವತ್ಕು ಪೆಂಡಿಂಗ್ ಇದೆ ಅವರು ಮಾಡಿದ ಮಾಡಿದ್ಮೇಲೆ ನೆಕ್ಸ್ಟ್ ಯಾರು ಇವಾಗ ಕೇಳಿರ್ತಾರೆ ಅವ್ರು ಮಾಡಬೇಕಾಗಿರುತ್ತೆ ಆ ರೀತಿ ಎಲ್ಲೇ ನಾವು ಒಂದು ಹಬ್ಬ ಮಾಡಬೇಕಂದ್ರೆ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ ಬಟ್ ಈ ಒಂದು ಗ್ರಾಮದಲ್ಲಿ ನಾವು ಒಂದು ಜಾತ್ರೆ ಮಾಡಬೇಕು ಒಂದು ಉತ್ಸವ ಮಾಡಬೇಕು ಅಂದರೆ ಅದು ಎಷ್ಟೋ ವರ್ಷಗಳ ಹಿಂದೆನೆ ಬುಕ್ ಆಗಿರೋದು ನಮ್ಮ ಗ್ರಾಮದ ಒಂದು ವಿಶೇಷತೆ ಅಂತ ಹೇಳ್ಬಹುದು ಬಾಯ್ ಕಟ್ ಆಗಿ ಸ್ನಾನ ಮಾಡಿ ಮಾಡಿಕೊಂಡು ಒಪ್ಪದ್ ಬಿಟ್ಟು ಇದಕ್ಕ ಯಾರು ಒಳಗ ಸ್ನಾನ ಮಾಡಿದ್ರು ಹೋಗಿ ಹಿಡಿಯಂಗಿಲ್ಲ ಅವ್ರು ಹಿಡಿದು ಎಲ್ಲ ಕ್ಲೀನ್ ಮಾಡಿ ಅವರು ಕಜೆಯ ಪಾಕ ಎತ್ಕೊಂಡು ಉಯ್ಯೋರು ಬೇರೆ ಇಟ್ಟು ಬರ್ತಾರೆ ಅವರು ಸ್ನಾನ ಮಾಡಿ ಮಾಡ್ಕೊಂಡು ಅವರು ಕಜೆಯ ದೊಡ್ಡದಾಗಿ ಅವ್ರು ದೇವ್ರ ತಟ್ಟ ತುಂಬಾಬ ಅಷ್ಟೆಲ್ಲ ಹೋಯ್ತಾರೆ ಅವರು ಊದ್ ಆಗಿರೋರು ಕರೆಸ್ತಿರೋದು ಈಗ ಅವ್ರ ಮನೆಯವ್ರ ಗುಂಪ್ರ ಮಾತ್ರ ವರ್ಷಕ್ಕೆ ಹೋಯ್ಯದವ್ರು ಯಾರ ಮೆರವಣಿಗೆ ಮಾಡಲಿ ಅವ್ರೇ ಬಂದು ಕದೆಯ ಪಾಕ ಎತ್ ಕೊಡ್ತಾರೆ ಅರ್ಕ ಮೆರಂಗ ಮಾತ್ರ ವರ್ಷಕ್ಕೆ ಒಬ್ಬರೇ ಮಾಡೋದು ಈ ವರ್ಷ ಒಬ್ರು ನಂದ ಬರೋ ವರ್ಷಕ್ಕೆ ಇನ್ನೊಬ್ರದು ಹಂಗೆ ಲೀಸ್ಟ್ ಆಗಿದವಿ ನಮ್ಮ ಮಕ್ನವರ್ ಮನೆದಿದು ನಮ್ಮ ಬಾವರ್ ನಮ್ಮ ಮಕ್ನವ್ರ ಮನೆ ಬರೋರ್ಗೆ ಇನ್ನೊಬ್ಬರು ಅವ್ರ ಲೀಸ್ಟ್ ಆಗಿದ್ದಾವೆ ಅವ್ರ ಲೀಸ್ಟ್ ಪ್ರಕಾರ ಮುಂದ್ ಮುಂದಕ್ಕೆ ಮಾಡ್ಕೊ ಹೋಗೋದು ಅವರು ಈಗ ಅವ್ರ ಮಾಡಕ್ ಆಗಲ್ಲ ಅಂದಾಗ ಬರವರ್ಸಿಗೆ ಇನ್ನೊಬ್ರು ಕೇಳಿ ಕೊಡ್ತಾರ ಅವನ್ದು ದಿನ ಅವ್ನಗನ್ ಕೊಡಲ್ಲ ಅವನ್ ಇನ್ ಒನ್ ಗಂಟೆ ಇರ್ಬೇಕಮ್ಮ ಅವ್ನ ಲೀಸ್ಟ್ ತಿರೋದ್ಮೇಲೆ ಇನ್ನೊಬ್ರು ಲೀಸ್ಟ್ ಮಾಡಿರ್ತಾರಲ್ಲ ಅವನ್ ಲೀಸ್ಟ್ ಬರ ಅವ್ನ್ ಕೊಡಲ್ಲ ಸರ್ ಇವಾಗ ಉದ್ಬುರ್ ಏನ್ ಫೇಮಸ್ ಅಂತ ಉದ್ಬುರ್ ಏನಕ್ಕೆ ಫೇಮಸ್ ಅಂದ್ರೆ ಈಗ ಜಾತ್ರೆ ಚೆನ್ನಾಗ್ ಮಾಡ್ತಾರೆ ದೇವ್ರ ಮೆರವಣಿಗೆ ಚೆನ್ನಾಗತ್ತೆ ಜನಸಕ್ಕ ಒಗ್ಗಟ್ಟಾಗಿ ಗಲಾಟೆ ಮಾಡ್ದೆ ಜನಸಕ ಚೆನ್ನಾಗಾಗುತ್ತೆ ಲೇಟ್ ಅರೇಂಜ್ಮೆಂಟ್ ಚೆನ್ನಾಗಿ ಮಾಡಿದಾರೆ ಸಿಸ್ಟಮ್ ಆಗಿ ಎಲ್ಲ ಒಗ್ಗಟ್ಟಾಗಿ ಒಂದ್ ಗಲಾಟೆ ಇಲ್ದಾನೆ ಚೆನ್ನಾಗಿ ಮೆರಂಗ ಮಾಡ್ತಾರೆ ಕೂಡ ಮಾಡ್ತಾರ ಸಂಕ್ರಾಂತಿ ದಿನ ಕಿಚ್ಚಾಯಿಸದೆಲ್ಲ ಮಾಡ್ತೀರಾ ಕಿಚ್ಚಾಯಿಸಲೇ ಸಂಕ್ರಾಂತಿ ಹಬ್ಬ ಅಂತಂದ್ರೆ ಮದ್ದು ಮಾಡ್ತಾರೆ ಮದ್ದು ಮದ್ದು ಇವಾಗಲೂ ಮೈ ತೊಳಿತಾರ ಅಂದ್ರೆ ಬಣ್ಣಗಿಣ ತುಂಬಲ್ಲ ಎಡನೂ ತೋರ್ತಾರ ಕಿಚ್ಚು ಹಬ್ಬಕ್ಕ ಮತ್ತೆ ಸಂಕ್ರಾಂತಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತೀರ ನಾರಾಯಣ ಸ್ವಾಮಿಗಳು ಮಕರ ಸಂಕ್ರಾಂತಿ ಅದಕ್ಕೆ ಹೆಸರು ಬಂದ್ಬಿಟ್ಟಿದೆ ಆಗ್ಲಿಂದ ಜನವರಿ ತಿಂಗಳಿಗೆ ಹದಿನೈ ಹೊಸ ವರ್ಷದ ಹದಿನೈದು ಹದ್ನಾಲ್ಕೆ ಅದು ಮಾಮೂಲಿ ಹದಿನೈದು ಹದಿನಾರು ಬೀಳ್ ಒಂದ್ ಹದಿನೈದು ವರ್ಷದ ಹದ್ನಾಲ್ಕು ಒಂದ್ ಬೀಳುತ್ತೆ ಅದ್ ಬಿದ್ದ ಡೇಟ್ ಬಿದ್ದಾಗ ಮೆರವಣಿಗೆ ಮಾಡ್ತಾರೆ ಅಕ್ಕಿಯವನ್ನು ಇಡ್ಕೊಂಡು ಆದ್ಮೇಲೆ ನಂಟ್ರೆತ್ಗೆಲ್ಲ ಹೋಗಿ ಹೇಳುತ್ತಾರೆ ನಂಟ್ರೆತ್ ಎಲ್ಲನ್ನು ಎಳ್ಕೊಂಡು ಬಂದ್ಮೇಲೆ ಅವರು ಬೆಲ್ದಚ್ಚ ಪಾಕ ಎತ್ತುತ್ತಾರೆ ಬೆಲ್ಲ ಚಪಾಕ ಎತ್ಕೊಂಡು ಆದ್ಮೇಲೆ ನಾರಾಯಣ ಸ್ವಾಮಿಗೆ ಸ್ವಾಮಿಗೈದ್ ಮಣ ಹಾಕುತ್ತೀನಿ ಅಂತ ಅರ್ಸ್ಕೊಂಡ ಅವ್ರೆ ಐದ್ ಮಣವನ್ನು ಹಾಕದ ಆದ್ಮೇಲೆ ಸೋಂಬುದ್ರ್ ಬಂದು ಪೂಜೆ ಮಾಡುತ್ತಾರೆ ಸೋಂಬುದ್ರ ಬಂದು ಪೂಜಾ ಮಾಡ್ಮೇಲೆ ದಸಿಗಳಿಗೆಲ್ಲ ಮಣ ಹಾಕುತ್ತಾರೆ ದಾಸೈಗಳೆಲ್ಲ ದೊಣ್ಣವ ಇಟ್ಕೊಂಡು ಅರಹರ ಅಂತ ಹಾಡುತ್ತಾರೆ ಅರಹರ ಅನ್ಕೊಂಡು ಆಡ್ಕೊಂಡು ದಾಸೈಗಳೆಲ್ಲ ಮಂಡಿ ಊರಿ ಕೆಳಕ ಬೀಳುತ್ತಾರೆ